ಶೇಂಗಾ ಬೀಜವನ್ನು ಹದವಾಗಿ ಸ್ಮೆಲ್ ಬರುವವರೆಗೂ ಹುರ್ಕೊಂಡಿವಿ. ಆಮೇಲೆ ಚೆನ್ನಾಗಿ ತಿಕ್ಕಿ ಸೊಪ್ಪೆಯನ್ನು ಆರಿಸಿ ನಂತರ ಮಿಕ್ಸಿಗೆ ಹಾಕಿದ್ದೀವಿ. ಅಂದರೆ ಪೂರ್ತಿ ಸಣ್ಣ ಆಗಬಾರ್ದು, ಅಟ್ಟೆ ಮೀಡಿಯಮ್ ಹಾಕ್ಕೊಂಡಿವಿ. ಒಂದೊಂದು ಕಾಳು ಉಳಿಯುವಂಗೆ ಮಿಕ್ಸರ್ನಲ್ಲಿ. ಆಮೇಲೆ ಬೆಲ್ಲ ಕಟ್ ಮಾಡಿಕೊಂಡು ಮಿಕ್ಸರ್ನಲ್ಲಿ ಸ್ವಲ್ಪ ಹಾಕ್ಕೊಂಡು ಬಂದ್ ಮಾಡೀವಿ. ಅಂದರೆ ಮೆತ್ತಗಾಗನ ಇದ್ರೊಳಗೆ ಕೂಡಿಸಿದ್ರೆ ಆಯ್ತು. ಶೇಂಗಾ ಮತ್ತು ಬೆಲ್ಲ ಎರಡು ಮಿಕ್ಸ್ ಮಾಡೀವಿ. ಮಿಕ್ಸ್ ಮಾಡಿ ಸ್ವಲ್ಪ ಹದಕ್ಕೆ ತಂದೀವಿ. ಆಮೇಲೆ ಗೋಡಂಬಿ ಹಾಕ್ಕೊಂಡೀವಿ, ಮೊಣಕ ಹಾಕೀವಿ, ಅಂದ್ರೆ ಬ್ಲ್ಯಾಕ್ ಮೊಣಕು ಹಾಕೀವಿ, ಮೊಣಕು ಮೊಣಕು ಅಂತೀವಿ. ಈಗ ನೋಡಿ ಈ ಥರ ಬಂದಿದೆ. ನಾವು ಇವಾಗ ಇದು ಉಂಡೆ ಹದಕ್ಕೆ ನಾದ್ಕೊಂಡು ಉಂಡೆ ಕಟ್ಟೋಣ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ ನೋಡಿ. ಅಂದರೆ ಮಹಾಶಿವರಾತ್ರಿಗೆ ಈ ಥರ ಮಾಡಿ ಸಾಯಂಕಾಲ ಮಾಡಿಟ್ಟು ನೈವೇದ್ಯ ಹಿಡಿದು ಉಪವಾಸ ಮುಗಿಸುವಂಥ ಸಮಯದಲ್ಲಿ ಇದು ಸ್ವೀಕರಿಸಿದರೆ ಉತ್ತಮ. ಹುರಗಡ್ಲೆ ತಂಬಿಟ್ಟು ಸವಿಯಲು ಸಿದ್ಧ.